ಊರು ಸಾವುಕಾರ ನಾಗಪ್ಪಯ್ಯನ ಮಕ್ಕಳು ಈ ಮಾಟ್ಕಾರನ ಕಾಲಕ್ಕೆ ಬೀಳದ. ಊರು ಸಾವುಕಾರ ನಾಗಪ್ಪಯ್ಯನ ಮಕ್ಕಳು ಈ ಮಾಟ್ಕಾರನ ಕಾಲಕ್ಕೆ ಬೀಳದ.
Hi friends, welcome back to our YouTube channel. ಇವತ್ತು ನಾನು ಹೋಗ್ತಾರೋ ಪ್ಲೇಸ್ ಬಂದು ಏಟು ಎದುರೇಟು ಮೂವಿ ಶೂಟಿಂಗ್ ಆಗಿರೋ ಸ್ಪಾಟ್ಗೆ ಹೋಗ್ತಾ ಇದ್ದೀನಿ. ನಿಡಘಟ್ಟ ಅಂತ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಬನ್ನಿ ಫ್ರೆಂಡ್ಸ್, ಆ ಲೊಕೇಶನ್ ನಿಮಗೂ ಕೂಡ ತೋರಿಸ್ತೀನಿ. ಇದೇ ನೋಡಿ ಫ್ರೆಂಡ್ಸ್, ನಿಡಘಟ್ಟ ಅನ್ನೋ ಗ್ರಾಮ. ಈ ಗ್ರಾಮ ಬಂದು ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ತುಂಬ ಫೇಮಸ್ಸು. ಇಲ್ಲಿ ಏಟು ಎದುರೇಟು ಮೂವಿ ಶೂಟಿಂಗ್ ಆಗಿದೆ ಅಂತೇಳಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಬನ್ನಿ ಫ್ರೆಂಡ್ಸ್, ಆ ಲೊಕೇಶನ್ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಊರೊಳಗೆ ಎಂಟ್ರಿ ಆದ್ವಿ. ಇದೇ ನೋಡಿ ಹೆಬ್ಬಾಗಿಲು, ಊರಿನ ಹೆಬ್ಬಾಗಿಲು. ಇದ್ರ ಪಕ್ಕದಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಸ್ವಾಮಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಮುಂಚೆ ಈ ದೇವಸ್ಥಾನ ಹೇಗಿತ್ತು, ಇವಾಗ ಯಾವ ರೀತಿ ಬದಲಾವಣೆ ಆಗಿದೆ ಅಂತೇಳಿ ಒಂದು ವೈಡ್ ಶಾಟು ನಿಮ್ಮ ಸೈಡಲ್ಲಿ ಹಾಕ್ತಾ ಹೋಗ್ತೀನಿ. ಎರಡು ಕಂಪೇರ್ ಮಾಡ್ತಾ ಹೋಗಿ. 1980ರಲ್ಲಿ ಈ ಹಳ್ಳಿ ಯಾವ ಥರ ಇತ್ತು, ಈಗ ಈ ಹಳ್ಳಿ ಯಾವ ಥರ ಆಗಿದೆ ಅಂತೇಳಿ ನೀವೇ ಅಬ್ಸರ್ವ್ ಮಾಡ್ತಾ ಹೋಗಿ. ದೇವಸ್ಥಾನನ ಹಳೆ ದೇವಸ್ಥಾನ ಮತ್ತು ಈಗಿರೋ ದೇವಸ್ಥಾನ ಎರಡು ಕಂಪೇರ್ ಮಾಡಿ ನೋಡಿ, ತುಂಬ ಚೇಂಜಸ್ ಆಗಿದೆ. ನೋಡಿ, ರೀಸೆಂಟಾಗಿ ಗಾಂಧೀಜಿಯವರ ಸ್ಮಾರಕ ಭವನನ ಕೂಡ ರೆಡಿ ಮಾಡಿದ್ದಾರೆ. ಇದು ಶೂಟಿಂಗ್ ಆದ ಟೈಮಲ್ಲಿ ಇದು ಇರಲಿಲ್ಲ ಆ್ಯಕ್ಚುಲಿ, ಇದು ರೀಸೆಂಟಾಗಿ ಮಾಡಿರೋದು. ಉಗ್ರಪ್ಪನ ಪಲ್ಲಕ್ಕಿ ಮೇಲೆ ಕೂರಿಸ್ಕೊಂಡು ಅವನ ಶಿಷ್ಯಂದ್ರು ನೋಡಿ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ಬೀದಿಲಿ ಅದು ಶೂಟಿಂಗ್ ಆಗಿರೋದು. ನೋಡಿ ಫ್ರೆಂಡ್ಸ್, ಅಬ್ಸರ್ವ್ ಮಾಡಿ. ಮನೆಗಳು ಬದಲಾಗಿವೆ. ಹಳೆ ಮನೆಗಳೆಲ್ಲ ಈಗ ಹೊಸ ಮನೆಗಳು ಮಾಡಿದ್ದಾರೆ. ಎಲ್ಲೋ ಕೆಲವೊಂದು ಬೆರಳೆಣಿಕೆ ಮನೆಯಷ್ಟೇ ಹಳೆ ಮನೆಗಳು ಇನ್ನೂ ಉಳಿಸ್ಕೊಂಡಿದ್ದಾರೆ.
ಊರು ಸಾವುಕಾರ ನಾಗಪ್ಪಯ್ಯನ ಮಕ್ಕಳು ಈ ಮಾಟ್ಕಾರನ ಕಾಲಕ್ಕೆ ಬೀಳದ.
ಇದೇ ನೋಡಿ ಫ್ರೆಂಡ್ಸ್, ಉಗ್ರಯ್ಯನ ಮನೆ. 1980ನೇ ಇಸ್ವಿಯಲ್ಲಿ ಶೂಟಿಂಗ್ ಆದಂತಹ ಮನೆ, ಉಗ್ರಯ್ಯನ ಮನೆ ಇದೇ ನೋಡಿ. ಇದು ಒಂದು ದೇವಸ್ಥಾನದ ಆಸ್ತಿ ಅಂತೆ, ಹಾಗಾಗಿ ಇನ್ನೂ ಅದನ್ನು ಅದೇ ರೀತಿ ಕಾಪಾಡ್ಕೊಂಬಂದಿದ್ದಾರೆ. ನೋಡಿ, ಯಾವ ರೀತಿ ಚೇಂಜಸ್ ಆಗಿಲ್ಲ. ಇಲ್ಲಿ ಕೆಲವೊಂದು ಫ್ರೇಮ್ಗಳನ್ನ ನಿಮಗೆ ಮ್ಯಾಚ್ ಮಾಡಿ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನೋಡಿ, ಎದುರುಗಡೆ ದೇವಸ್ಥಾನ ಕೂಡ ಫ್ರೇಮಲ್ಲಿ ಮ್ಯಾಚ್ ಆಯಿತು. ಅವರೆಲ್ಲ ಚಪ್ಪಲಿ ಬಿಟ್ಟು ನಡ್ಕೊಂಡ್ ಬರ್ತಿರ್ತಾರೆ. ಉಗ್ರ ಹಿಂಗೆ ಎದುರು ಬಿಟ್ಟು ಚಪ್ಪಲಿ ಹಾಕೊಂಡು ಹೋಗ್ಬಾರ್ದು ಮನೆ ಮುಂದೆ ಅಂತೇಳಿ. ನೋಡಿ, ಆ ಫ್ರೇಮ್ ಕೂಡ ಮ್ಯಾಚ್ ಆಗುತ್ತೆ. ಇನ್ನೂ ತುಂಬ ಫ್ರೇಮ್ಸ್ ಇದೆ, ತೋರಿಸ್ತಾ ಹೋಗ್ತೀನಿ.
ಲಕ್ಷ್ಮಿಯವರು ಮುಖಕ್ಕೆ ಸೆರಗು ಮುಚ್ಕೊಂಡು ಹೋಗಿದ್ದು ಫ್ರೇಮ್ ಮ್ಯಾಚ್ ಆಯಿತು. ಇದಾದ್ಮೇಲೆ ನೋಡಿ, ಕಾರ್ ತೊಳ್ಕೊಂಬತ್ತೀರ ಉಗ್ರೇನ್ ಗೆದ್ರಿ. ಶ್ರೀನಾಥ್ ಸರ್ ಮತ್ತು ಲಕ್ಷ್ಮಿ ಅವರು ಇಬ್ಬರು ಕಾರ್ ತೊಳ್ಕೊಂಡು ಮನೆ ಮುಂದೆ ಪಾಸ್ ಆಗ್ತಿರೋ ಫ್ರೇಮ್ ಕೂಡ ಇಲ್ಲಿ ಮ್ಯಾಚ್ ಆಗ್ತಾ ಇದೆ. ಆ ಮನೆಯ ಇದು ಒಳಭಾಗ ಫ್ರೆಂಡ್ ಇದು. ಇಲ್ಲಿ ಶೂಟಿಂಗ್ ಆಗಿದೆಯೋ ಇಲ್ಲೋ ಕನ್ಫರ್ಮ್ ಇಲ್ಲ. ಯೂಟ್ಯೂಬರ್ ಒಬ್ರು ಹೇಳಿದರು ಇಲ್ಲಿ ಶೂಟಿಂಗ್ ಆಗಿಲ್ಲ, ಹೊರಗಡೆ ಮಾತ್ರ ಆಗಿರೋದು ಅಂತೇಳಿ. ಆ ಊರಿನ ಕೆಲವು ಗ್ರಾಮಸ್ಥರು ಹೇಳಿದ್ರು ಇಲ್ಲ, ಒಳಗಡೆನೂ ಕೆಲವೊಂದು ಶಾರ್ಟ್ಸ್ ತೊಗೊಂಡಿದ್ದಾರೆ ಅಂತೇಳಿ. ನಂಗೆ ಕನ್ಫರ್ಮ್ ಇಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್. ಮುಂಚೆ ವೀಡಿಯೋ ಮಾಡಿದ ಯೂಟ್ಯೂಬರು ಇದ್ರ ಒಳಗಡೆ ತೋರಿಸಿರಲಿಲ್ಲ ಆ್ಯಕ್ಚುಲಿ. ಇದು ನಾನು ಪರ್ಮಿಷನ್ ತೊಗೊಂಡು ಕೀ ಇಸ್ಕೊಂಡು ಒಳಗಡೆ ಶೂಟ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಒಳಗಡೆ ಯಾವ ರೀತಿ ಇದೆ ಅಂತೇಳಿ ಇದು. ಪ್ರತಿಯೊಬ್ಬರು ಈ ಊರಿಗೆ ಭೇಟಿ ಕೊಟ್ಟು ಸ್ವಾಮಿ ವೀರಾಂಜನೇಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ, ಈ ಕೊನೆಯಲ್ಲಿ, ಈ ಸಿನಿಮಾದ ಕೊನೆಯಲ್ಲಿ ನಡೆಯುತ್ತಲ್ಲ ಕ್ಲೈಮ್ಯಾಕ್ಸ್, ಈ ಮೋಡಿ ವಿದ್ಯೆ ಕಾಂಪಿಟೇಷನಲ್ಲಿ ಆ ಶೂಟಿಂಗ್ ಆಗಿರೋದು ಈ ದೇವಸ್ಥಾನದ ಪಕ್ಕದಲ್ಲೇ. ಅದನ್ನು ಕೂಡ ತೋರಿಸ್ತಾ ಹೋಗ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ನಿಡಘಟ್ಟ ಗ್ರಾಮ. ನೀವು ನೋಡಿದ್ರಲ್ಲ ಇಷ್ಟೊತ್ತು ತನಕ, ಇಲ್ಲೇ ನಡೆದಿದ್ದು ಏಟು ಎದಿರೇಟು ಅಂತ ಒಂದು ಅದ್ಭುತವಾದ ಸಿನಿಮಾನ ಶೂಟಿಂಗ್ ಮಾಡಿದ್ದ ಒಂದು ಪ್ಲೇಸ್ ಇದು. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಬನ್ನಿ. ಕಡೂರಿಂದ ಕೇವಲ 20 ಕಿಲೋಮೀಟ್ರ್ ಜರ್ನಿ ಅಷ್ಟೇ. ಚಿಕ್ಕಮಗಳೂರು ಜಿಲ್ಲೆ ಇದು. ಪ್ರತಿಯೊಬ್ಬರು ಭೇಟಿ ಕೊಡಿ, ಸ್ವಾಮಿ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, thank you so much friends.